Hi hello, welcome back my YouTube channel. ನಮ್ಮ ಚಾನಲನ್ನು ಹೊಸೊಬ್ಬರು ಯಾರೇ ವೀಡಿಯೋ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಎಲ್ಲ ಕೆಲಸ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಎಲ್ಲ ಬಂದೆ. ಇವಾಗ ಒಳಗಡೆ ಬಂದಿದ್ದೇನೆ. ಒಳಗಡೆ ಏನು ಮಾಡೋಕ್ಕೆ ಬಂದಿದ್ದೀನಿ ಅಂತೇಳಿ ಹೇಳ್ತೀನಿ ನಾನು. ಗಿಡದಿಂದ ಬೆವರ ಸೊಪ್ಪು ತಗೊಂಡೆ ನೋಡಿ, ತುಂಬ ಪರಿಮಳ ಆಗಿರುತ್ತೆ. ಇದನ್ನು ಸ್ಟಾಕ್ ಮಾಡಿ ಇಡಬೇಕು, ಚೆನ್ನಾಗಿರುತ್ತೆ. ಪರಿಮಳ ಅಂತೂ ನೋಡಿ ತುಂಬ ಚೆನ್ನಾಗಿರುತ್ತೆ. ಇದು ಇದಕ್ಕಿಂತ ದೊಡ್ಡದೊಂದು ಎಳೆ ಬರುತ್ತೆ, ಅದು ಅಷ್ಟು ಪರಿಮಳ ಇಲ್ಲ. ಇದು ಸಣ್ಣ ಸಣ್ಣದಾಗಿ ಎಳೆ ಬರುತ್ತಲ್ಲ, ಅದು ತುಂಬ ಪರಿಮಳ ಇರುತ್ತೆ. ಹಾಗೆ ನಾನಿವತ್ತು ಏನು ಮಾಡ್ತಾ ಇದ್ದೀನಿ ಅಂದರೆ pepper chicken ಮಾಡ್ತಾಯಿದ್ದೀನಿ. ನನ್ನ ಸ್ಟೈಲಲ್ಲೇ ನಾನು ಮಾಡ್ತಾಯಿದ್ದೀನಿ. ನೀವು ನೋಡಿ, ನೀವು ಟ್ರೈ ಮಾಡಿ. ಲೈಕ್ ಇಷ್ಟ ಆದರೆ ಲೈಕ್ ಕೊಡಿ, ತುಂಬ ಇಷ್ಟ ಆಗುತ್ತೆ ನಿಮಗೆ ಖಂಡಿತವಾಗ್ಲೂ. ನೋಡಿ ಬನ್ನಿ.
ನಾನು ಫಸ್ಟ್ ಇಷ್ಟು ಬಗೆ ರೆಡಿ ಮಾಡ್ಕೊಂಡಿದ್ದೇನೆ. ಇವಾಗ ಕಟ್ ಮಾಡ್ಕೊಂಡಿದ್ದೇನೆ ಎಲ್ಲವನ್ನು ನೋಡಿ. ಇವಾಗ ಒಂದು ಪಾತ್ರೆ ಇಟ್ಟು ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೇನೆ. ಸನ್ಫ್ಲವರ್ ಆಯಿಲ್ ತಗೊಂಡಿದ್ದೇನೆ, ಜಾಸ್ತಿ ಹಾಕಿಲ್ಲ ಎಣ್ಣೆ, ಸ್ವಲ್ಪನೇ ಹಾಕಿದ್ದೇನೆ. ಇವಾಗ ಎಣ್ಣೆ ಬಿಸಿ ಆಗ್ತಾಯಿದೆ, ಅದಕ್ಕೆ ನಾವು ಸ್ವಲ್ಪ 2 ಬೆಳ್ಳುಳ್ಳಿ ಹಾಗೆಯೇ ನೋಡಿ, ಅಷ್ಟೇನು ಬೆಳ್ಳುಳ್ಳಿ ಹಾಕಿಲ್ಲ, ಸ್ವಲ್ಪನೇ ಬೆಳ್ಳುಳ್ಳಿ ಹಾಕಿದ್ದು ನಾನು. ಒಂದು 2 ಜಜ್ಜಿ ಹಾಕ್ಕೊಂಡಿದ್ದೇನೆ, ಹಾಗೆಯೇ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೇನೆ. ಇವಾಗ ಸಾಸಿವೆ ಚಟ್ಪಟ್ ಚಟ್ಪಟ್ ಅಂದ ನಂತರ ಇದಕ್ಕೆ ನಾವು ಈ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೇವಲ್ವ, ಅದನ್ನು ಹಾಕ್ಕೊಳ್ಳುವ. ಇವಾಗ ಸಾಸಿವೆ ಚಟ್ಪಟ್ ಅಂತ ಇದೆ. ಹಾಗೆಯೇ ಇದಕ್ಕೆ ನಾವು ಸಣ್ಣದಾಗಿ ಕಟ್ ಮಾಡಿಕೊಂಡಿದ್ದ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಅದನ್ನು ಇವಾಗ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಷ್ಟು ಬೇಕು ಅಷ್ಟು ಫ್ರೈ ಮಾಡ್ಕೋತಾ ಇರಬೇಕು. ಸ್ವಲ್ಪ ಕೆಂಪಗೆ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹಾಕಿ ಆನಂತರ ಸ್ವಲ್ಪ ಎಲ್ಲವನ್ನು ಈರುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಇವಾಗ ಕೆಂಪಗಾಗೋ ತನಕ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಫ್ರೈ ಆದ ತಕ್ಷಣ ಅದಕ್ಕೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೇನೆ. ನಾನೇ ಮಾಡಿದ್ದು ಶುಂಠಿ ಬೆಳ್ಳುಳ್ಳಿ ಹಾಗೆಯೇ ಒಂದು 2 ಕಾಯಿ ಮೆಣಸು ನಾನು ಇದಕ್ಕೇ ಹಾಕಿ ರುಬ್ಕೊಂಡಿದ್ದೇನೆ. ಯಾಕೆಂದರೆ ಇದರಲ್ಲಿ ಸ್ವಲ್ಪ ಖಾರ ಇರಲಿ ಅಂತೇಳಿ 2 ಕಾಯಿ ಮೆಣಸು, ಶುಂಠಿ ಬೆಳ್ಳುಳ್ಳಿ ಈ ಥರ ಪೇಸ್ಟ್ ಮಾಡಿಕೊಂಡು ಇಟ್ಟಿರ್ತೀನಿ ನಾನು. ಮನೆಯಲ್ಲೇ ಮಾಡಿಕೊಂಡಿದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಹೊರಗಡೆಯಿಂದ ತರಲ್ಲ, ಅಷ್ಟು ಚೆನ್ನಾಗಿರಲ್ಲ ಹೊರಗಡೆದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆದ ನಂತರ ನಾವು ಟೊಮೆಟೊ ಹಾಕ್ಕೋಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಅಂದರೆ ಪೀಸ್ ಪೀಸಾಗಿ ಇರಬಾರ್ದು, ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಗ್ಯಾಸ್ ಸ್ವಲ್ಪ ಸ್ಲೋ ಮಾಡಿಕೊಂಡೆ ನಾನು. ಸ್ವಲ್ಪ ಉಪ್ಪು ಹಾಕ್ಕೊಂಡೆ ರುಚಿಗೆ ತಕ್ಕಷ್ಟು. ನನ್ನ ಸ್ಟೈಲಲ್ಲೇ ನಾನು ಮಾಡ್ಕೋತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ನಾನು ಒಂದು ಕ್ಯಾಪ್ಸಿಕಮ್ ಮೆಣಸು ತಗೊಂಡಿದ್ದೇನೆ, ಅದನ್ನು ಹಾಕ್ತಾ ಇದ್ದೇನೆ. ಅದನ್ನು ಇವಾಗ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಫ್ರೈ ಮಾಡ್ಕೋಬೇಕು. ನನ್ನ ಸ್ಟೈಲಲ್ಲೇ ನಾನು ಮಾಡಿದ್ದು ನೋಡಿ, ನೀವು ಟ್ರೈ ಮಾಡಿ ಹೀಗೇ ಯಾವ ಥರ ಆಗುತ್ತೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಇದು ಫಸ್ಟ್ ಟೈಮ್ ಮಾಡ್ತಾ ಇದ್ದೇನೆ, ನನ್ನ ಇದರ ಪ್ರಕಾರದಲ್ಲಿ ನಾನು ಮಾಡ್ತಾ ಇದ್ದೇನೆ. ನೋಡುವ ಯಾವ ಥರ ಬರುತ್ತೆ ಅಂತೇಳಿ. ನಾನು ಈ ಥರ ಯಾವತ್ತೂ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ಮಾಡ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಅರಶಿನ ಹಾಕ್ಕೊಂಡೆ, ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಂಡೆ, ಹಾಗೆಯೇ ಕಾಳುಮೆಣಸು ಹಾಕ್ಕೊಂಡೆ. ಒಟ್ಟಿಗೆ ಧನಿಯಾ ಪೌಡ್ರು, ಕಾಳುಮೆಣಸು ಪೌಡ್ರು, ಜೀರಿಗೆ ಪೌಡ್ರು ಎಲ್ಲ ಹಾಕ್ಕೊಂಡೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಕಾಳುಮೆಣಸು ನಮ್ಮ ಮನೆಯದ್ದೇ, ಹೊರಗಡೆಯಿಂದ ತಂದಿಲ್ಲ, ನಾನೇ ಪುಡಿ ಮಾಡಿಕೊಂಡಿದ್ದು ಕಾಳುಮೆಣಸು. ಕಾಳುಮೆಣಸು ಬಿಸಿ ಮಾಡಿಕೊಂಡು ನಾವು ಏನು ಮಾಡಬೇಕು, ಪುಡಿ ಮಾಡಿ ಇಟ್ಕೋಬೇಕು. ಯಾವುದಕ್ಕೂ ಹಾಕ್ಬೋದು, ಚೆನ್ನಾಗಿರುತ್ತೆ. ಅಂತೂ ಮಳೆಗಾಲದಂತೂ ಕಾಳುಮೆಣಸು ಜಾಸ್ತಿ ಯೂಸ್ ಮಾಡ್ತೀವಿ ನಾವು. ಇದಕ್ಕೆ ಸ್ವಲ್ಪ ನಾನು ಏನು ಅಂತೇಳಿ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡೆ. ಯಾಕಂದರೆ ಬರೀ ಕಾಳು ಮೆಣಸು ಬೇಡ ಅಂಥೇಳಿ ನಾನು ಸ್ವಲ್ಪ ಚಿಕನ್ ಮಸಾಲದ್ದು ಪುಡಿ ಹಾಕ್ಕೊಂಡಿದ್ದು, ಜಾಸ್ತಿ ಏನಲ್ಲ. ಕಾಳು ಮೆಣಸು ಪುಡಿ ಜಾಸ್ತಿ ಹಾಕ್ಕೊಂಡಿದ್ದೆ. ಯಾಕೆ ಅದು ಮೆಣಸಿನ ಪುಡಿ ಹಾಕ್ಕೊಂಡೆ ಅಂದರೆ, ಚಿಕನ್ ಮಸಾಲ ಹಾಕ್ಕೊಂಡೆ ಅಂದರೆ ಸ್ವಲ್ಪ ಪರಿಮಳಕ್ಕೆ ಇರಲಿ ಅಂತೇಳಿ ಹಾಕ್ಕೊಂಡೆ ಅಷ್ಟೇ. ಅದಕ್ಕೆ ನಾನು ಚಿಕನ್ ಹಾಕ್ಕೊಂಡೆ ನೋಡಿ. ಇವಾಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು, ಚಿಕನನ್ನು ಇದಕ್ಕೆ. ಇವಾಗ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಆಯಿತು. ಗೊತ್ತಾಯ್ತಲ್ವ, ನಮ್ಮ ಸ್ಟೈಲಲ್ಲೇ ನಾನು ಮಾಡಿದ್ದು. ಇದೇ ಥರ ನೀವು ಮಾಡಿ. ಅದು ಹೇಳಿದಲ್ವ, ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ನಾನು ಫಸ್ಟ್ ಟೈಮ್ ಟೇಸ್ಟ್ ನೋಡ್ತಾ ಇದ್ದೇನೆ. ಗೊತ್ತಿಲ್ಲ ಯಾವ ಥರ ಬರುತ್ತೆ ಅಂತೇಳಿ, ನೋಡ ಎಂಡಿಗೆ ಏನಾಗುತ್ತೆ ಅಂತೇಳಿ. ಅಮ್ಮಂತೂ ಕಾಯ್ತಾಯಿದ್ರು, ಇವಳು ಏನು ಮಾಡ್ತಾಳಪ್ಪ ಏನು ಮಾಡ್ತಾಳೆ ಅಂತೇಳಿ. ಕಾಳು ಮೆಣಸು ಕೇಳುವಾಗಲೇ ಹೇಳಿದರು, ಅಪ್ಪೋ ಖಾರ ಮಾಡಬೇಡ ಖಾರ ಮಾಡಬೇಡ ಅಂತೇಳಿ. ಆದರೆ ಮಾಡಿದ ನಂತರ ಏನು ಹೇಳಿದರು ನೋಡಿ. ಇವಾಗ ಸ್ವಲ್ಪ ಬೇಯೋಕ್ಕೆ ಇಟ್ಟಿದ್ನಲ್ವ, ವಾಪಸ್ಸು ನೋಡಿದೆ ನಾನು. ನೋಡ್ತಾ ಇರಬೇಕು, ಇಲ್ಲಾಂದರೆ ತಲೆ ಹಿಡಿಯುವ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಪದೇ ಪದೇ ನಾವು ನೋಡ್ತಾ ಇರಬೇಕು. ಚಿಕನಲ್ಲಿ ನೀರು ಬರುವ ತನಕ ನಾವು ನೋಡ್ತಾನೆ ಇರಬೇಕು, ಇಲ್ಲಾಂದರೆ ತಲೆ ಹಿಡಿಯುತ್ತೆ. ಅದಕ್ಕೋಸ್ಕರ ಇದಕ್ಕೆ ತೆಂಗಿನಕಾಯಿ ಯೂಸ್ ಮಾಡಲ್ಲ, ಏನು ಮಾಡಲ್ಲ. ಆಲ್ಮೋಸ್ಟು ಒಂದು ಅರ್ಧದಷ್ಟು ಇವಾಗ ಆಗ್ತಾಯಿದೆ. ಬೆಂದಿಲ್ಲ ಚಿಕನ್, ಬೆಂದಿಲ್ಲ ಚಿಕನ್ ಬೇಯಬೇಕು. ನಾನು ಫಸ್ಟ್ ಮಾಡ್ತಾ ಇರೋದಲ್ವ, ನನಗೂ ಕ್ಯೂರಿಯಾಸಿಟಿ ಹೇಗಿದೆ ಹೇಗಿದೆ ಅಂತೇಳಿ ನೋಡೋದು ಪದೇ ಪದೇ, ಅದಕ್ಕೋಸ್ಕರ. ಇವಾಗ ನೋಡಿ ಬೆಂದಿದೆ.
ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ನಾನು ಕಟ್ ಮಾಡ್ಕೊಂಡಿದ್ದಲ್ವ, ಅದನ್ನು ಹಾಕೊಳ್ಳೋ. ನಾನು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೊಂಡೆ, ಯಾಕಂದರೆ ಕೊತ್ತಂಬರಿ ಸೊಪ್ಪು ತಂದು ಸ್ಟಾಕ್ ಇಡುವಂಗಿಲ್ಲ, ಸ್ಟಾಕ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಬಿಸಿಲಲ್ಲಿ ಇರುವಾಗ ಬಿಸಿಲು ಅಂತಾಯಿತು, ಇವಾಗಂತೂ ಅದು ಉಳಿಯಲ್ಲ, ಕರೆಂಟು ಒಂದೊಂದು ಸಾರಿ ಇರಲ್ಲ ನಮಗೆ. ಹಾಗೆ ಕೊತ್ತಂಬರಿ ಸ್ವಲ್ಪ ನಾನು ಜಾಸ್ತಿ ಹಾಕ್ಕೊಂಡೆ, ಇರಲಿ ಬಿಡಲಿ, ಇದು ತಿಂದಾದರೂ ಹೋಗಲಿ ಅಂತೇಳಿ. ವೇಸ್ಟಾಗಿ ಹೋದರೆ ನಮಗೆ ಬೇಜಾರಾಗುತ್ತೆ, ಅಯ್ಯೋ ಇಷ್ಟು ತಂದೆ ಇಷ್ಟು ವೇಸ್ಟ್ ಆಯ್ತಲ್ವ ಅಂತೇಳಿ. ಅದಕ್ಕೋಸ್ಕರ ನಾವು ಕಟ್ ಮಾಡಿ ಹಾಕ್ಕೊಂಡೆ. ಚೆನ್ನಾಗಿತ್ತು, ಆದ್ರೂ ಸೂಪರಾಗಿತ್ತು. ನೋಡಿ ಇವಾಗ ಚಿಕನ್ ಆಲ್ಮೋಸ್ಟ್ ರೆಡಿಯಾಗಿದೆ. ಪೆಪ್ಪರ್ ಚಿಕನ್ ಅಂತೂ ಸೂಪರಾಗಿತ್ತು. ನಿಮಗೂ ಇಷ್ಟ ಆಯಿತು ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಹಾಗೆಯೇ ನೀವು ರೆಡಿ ಮಾಡಿ ಚಿಕನ್, ಇವತ್ತೇ ಹೋಗಿ ಪೆಪ್ಪರ್ ಚಿಕನ್ ಮಾಡಿ. ತುಂಬ ಅಂದರೆ ತುಂಬ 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 ಟೇಸ್ಟಾಗಿತ್ತು. ಅಮ್ಮನಿಗಂತೂ ತುಂಬ ಖುಷಿಯಾಯಿತು. ಯಾವತ್ತೋ ಒಂದು ಪೀಸ್ ತಿನ್ನುವವರು ನಾನು ಮಾಡಿದ ಚಿಕನಲ್ಲಿ ಒಂದು ತುಂಡು ಜಾಸ್ತಿಯೇ ತಿಂದರು. ನನಗೇನು ಖುಷಿಯಾಯಿತು, ಎಲ್ಲಿ ಬೈತಾರೋ ಅಂತೇಳಿ ಅಂದ್ಕೊಂಡಿದ್ದೆ. ಆದರೆ ಈ ಚಿಕನ್ ಅಂತೂ ಸೂಪರಾಗಿತ್ತು. ನೀವು ಟ್ರೈ ಮಾಡಿ, ಟ್ರೈ ಮಾಡ್ತಾಯಿರಿ. ಹಾಗೆಯೇ ಕಮೆಂಟ್ ಹಾಕಿ. ಇನ್ನು ಇನ್ನು ಹೊಸ ಹೊಸ ವೀಡಿಯೋದೊಂದಿಗೆ ನಾನು ಬರ್ತಾ ಇರ್ತೀನಿ. ಹಾಗೆಯೇ ನಮ್ಮ ವೀಡಿಯೋ ಯಾವುದೇ ವೀಡಿಯೋ ಹಾಕಿದ್ರೂ ನಮಗೆ ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಮಾಡಿ. ಕಮೆಂಟ್ಗೂ ನಾನು ಏನು ರಿಪ್ಲೈ ಮಾಡ್ತೀನಿ. ಕಮೆಂಟಲ್ಲಿ ಏನಾದರೂ ನಮ್ಮ ವೀಡಿಯೋದಲ್ಲಿ ವ್ಯತ್ಯಾಸ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. Thank you friends, ಇಲ್ಲಿಯ ತನಕ ಸಪೋರ್ಟ್ ಮಾಡಿದರೆ ಇನ್ನೂ ಹೆಚ್ಚು ಸಪೋರ್ಟು ಇರಲಿ ಅಂತೇಳಿ ನಿಮ್ಮ ಹತ್ರ ನಾನು ಕೇಳ್ಕೊತಾ ಇರ್ತೀನಿ. Thank you all, bye bye. Next ವೀಡಿಯೋದಲ್ಲಿ ಬರುವ. ನಮ್ಮದು ಚಿಕನ್ ರೆಡಿಯಾಗಿದೆ. ನಾನು ಇವಾಗ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನೀವು ಬನ್ನಿ ಊಟ ಮಾಡುವ ಒಟ್ಟಿಗೆ. Thank you, bye bye. ನೋಡಿ ಸೂಪರಾಗಿದೆ ಚಿಕನ್ ಅಂತೂ, ಬೊಂಬಾಟಾಗಿದೆ. ಬೊಂಬಾಟಾಗಿದೆ. ಬನ್ನಿ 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 ಫ್ರೆಂಡ್ಸ್, ನೋಡಿ.